Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರ ನೇಮಕಾತಿ ಪರೀಕ್ಷಾ ತಯಾರಿಯ ಸಲುವಾಗಿ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮೌಲ್ಯಮಾಪನದ ಬಗ್ಗೆ ತಿಳಿಯೋಣ ಬನ್ನಿ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಮೌಲ್ಯಮಾಪನ ಮೌಲ್ಯಮಾಪನ ಅಂತ ಹೇಳಿದ್ರೆ ಬೆಲೆ ಕಟ್ಟುವಿಕೆ, ಬೆಲೆಯನ್ನ ನಿರ್ಧರಿಸುವಿಕೆ ಅಂತ ಹೇಳಿ ಅರ್ಥೈಸ್ಬೋದು. ಅಂದ್ರೆ ಯಾವುದೇ ವಸ್ತುವಿನ ಪರಿಮಾಣ ಮತ್ತು ಅದರ ಗುಣವನ್ನ ಒಟ್ಟಿಗೆ ನಿರ್ಧರಿಸೋದನ್ನ ಮೌಲ್ಯಮಾಪನ ಅಂತ ಹೇಳಿ ಕರೆಯಲಾಗ್ತದೆ. ಹಾಗಾದ್ರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಶೈಕ್ಷಣಿಕ ಮೌಲ್ಯಮಾಪನದ ಬಗ್ಗೆ ನೋಡೋಣ. ಶಿಕ್ಷಣ ಕ್ಷೇತ್ರದಲ್ಲಿ ಮೌಲ್ಯಮಾಪನ ತನ್ನದೇ ಆದಂತಹ ಮಹತ್ವವನ್ನ ಪಡೆದುಕೊಂಡಿದೆ. ಮೌಲ್ಯಮಾಪನವು ವಿದ್ಯಾರ್ಥಿಗಳ ಬೆಳವಣಿಗೆಯನ್ನ ಮತ್ತು ಶಾಲೆಯ ಗುಣಮಟ್ಟವನ್ನ ನಿರ್ಧರಿಸಲು ಬಳಸಲಾಗುವ ಒಂದು ಸಾಧನವಾಗಿದೆ. ಅಲ್ಲದೆ ಶಿಕ್ಷಕರು ತಮ್ಮ ಬೋಧನಾ ಸಾಮರ್ಥ್ಯವನ್ನ ಕೂಡ ಇದರಿಂದ ಅರಿತುಕೊಳ್ಳಬಹುದು. ವ್ಯಕ್ತಿಯ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಾಧನೆಯನ್ನು ಮನೋವೈಜ್ಞಾನಿಕ ಹಿನ್ನೆಲೆಯಲ್ಲಿ ತಿಳಿಯುವ ಸಾಧನವೇ ಶೈಕ್ಷಣಿಕ ಮೌಲ್ಯಮಾಪನ. ಹಾಗಾದ್ರೆ ಈ ಒಂದು ಮೌಲ್ಯಮಾಪನದಲ್ಲಿ ಎಷ್ಟು ವಿಧಗಳಿವೆ ಅಂತ ಹೇಳಿದ್ರೆ ಒಟ್ಟಾರೆಯಾಗಿ ಇದರಲ್ಲಿ ಐದು ಮೌಲ್ಯಮಾಪನಗಳಿವೆ. ಅದರಲ್ಲಿ ಮೊದಲನೇದಾಗಿ ನಿರಂತರ ಮೌಲ್ಯಮಾಪನ, ವ್ಯಾಪಕ ಮೌಲ್ಯಮಾಪನ, ರಚನಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ ಹಾಗೂ ಕೊನೆಯದಾಗಿ ಸಾಧನಾ ಪರೀಕ್ಷೆ. ಆತ್ಮೀಯರೇ, ಈ ಒಂದು ಟಾಪಿಕ್ನಲ್ಲಿ ನಾವು ಈ ಐದು ಮೌಲ್ಯಮಾಪನದ ವಿಧಗಳ ಬಗ್ಗೆ ನೋಡೋಣ. ಮೊದಲನೇದಾಗಿ ನಿರಂತರ ಮೌಲ್ಯಮಾಪನ. ಶೈಕ್ಷಣಿಕ ವರ್ಷದ ಪ್ರಾರಂಭದಿಂದ ಮುಕ್ತಾಯ ಹಂತದವರೆಗೆ ಕಲಿಕೆಯಲ್ಲಿ ತೊಡಗುವ ವಿದ್ಯಾರ್ಥಿಗಳನ್ನ ಮೌಲ್ಯಮಾಪನ ಮಾಡುವಂಥದ್ದೇ ನಿರಂತರ ಮೌಲ್ಯಮಾಪನ. ಅಂದ್ರೆ ಶೈಕ್ಷಣಿಕ ವರ್ಷದ ಪ್ರಾರಂಭದಿಂದ ಮುಕ್ತಾಯ ಹಂತದವರೆಗೆ ಕಲಿಕೆಯಲ್ಲಿ ತೊಡಗುವಂತಹ ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡುವಂಥದ್ದು. ಇದರ ಉಪಯೋಗಗಳ ಬಗ್ಗೆ ಹೇಳೋದಾದ್ರೆ, ವಿವಿಧ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಯು ತೋರುವ ಸಾಧನೆಯನ್ನ ವರ್ಷದುದ್ದಕ್ಕೂ ಮೌಲ್ಯಮಾಪನ ಮಾಡುವಂಥದ್ದು ನಿರಂತರ ಮೌಲ್ಯಮಾಪನ. ಇದರಿಂದ ವಿದ್ಯಾರ್ಥಿಗಳ ಕಲಿಕಾ ಸಾಮರ್ಥ್ಯವನ್ನ ಉತ್ತಮಪಡಿಸಿಕೊಳ್ಳಿಕ್ಕೆ ಸಹಾಯಕ ಆಗ್ತದೆ. ಜೊತೆಗೆ ವಿದ್ಯಾರ್ಥಿಗಳ ಸ್ವಯಂ ಕಲಿಕೆಗೆ ಕೂಡ ಇದರಲ್ಲಿ ಅವಕಾಶವಿದೆ. ಇನ್ನು ತಮ್ಮ ಮಕ್ಕಳ ನಿರಂತರ ಪ್ರಗತಿಯನ್ನ ತಿಳಿದುಕೊಳ್ಳಲು ಪೋಷಕರಿಗೆ ಈ ಒಂದು ನಿರಂತರ ಮೌಲ್ಯಮಾಪನದಿಂದ ಸಹಾಯಕವಾಗ್ತದೆ. ಹಾಗೇನೆ ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಸೂಕ್ತ ಮಾರ್ಗದರ್ಶನವನ್ನ ಮಾಡಲು ಕೂಡ ಸಹಾಯಕ. ಇನ್ನು ಶಿಕ್ಷಕರು ತಮ್ಮ ಬೋಧನಾ ಕ್ರಮವನ್ನ ಸುಧಾರಿಸಿಕೊಳ್ಳಲು ಕೂಡ ಸಹಾಯಕವಾಗಿದೆ. ಇನ್ನು ಎರಡನೇದಾಗಿ ವ್ಯಾಪಕ ಮೌಲ್ಯಮಾಪನ. ವಿದ್ಯಾರ್ಥಿಯು ಕೇವಲ ಪಠ್ಯ ವಿಷಯಗಳಲ್ಲಿ ಮಾತ್ರವಲ್ಲದೆ ಪಠ್ಯಪೂರಕ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೋರಿದ ಸಾಧನೆಯನ್ನ ಅಳೆಯುವಂಥದ್ದೇ ವ್ಯಾಪಕ ಅಥವಾ ಇನ್ನೊಂದು ಹೆಸರೇನಂತ ಹೇಳಿದ್ರೆ ಸಮಗ್ರ ಮೌಲ್ಯಮಾಪನ.
ಇಲ್ಲಿ ವಿದ್ಯಾರ್ಥಿಯ ಪಠ್ಯ ವಿಷಯಗಳಲ್ಲಿ ಮಾತ್ರವಲ್ಲದೆ ಪಠ್ಯಪೂರಕ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ತೋರುವಂತಹ ಸಾಧನೆಯನ್ನ ಅಳೆಯುವಂಥದ್ದೇ ವ್ಯಾಪಕ ಅಥವಾ ಸಮಗ್ರ ಮೌಲ್ಯಮಾಪನ. ಇದರ ಮಹತ್ವದ ಬಗ್ಗೆ ಹೇಳೋದಾದ್ರೆ ವಿದ್ಯಾರ್ಥಿಗಳ ಭೌತಿಕ ಮತ್ತು ಬೌದ್ಧಿಕ ಬೆಳವಣಿಗೆಯನ್ನು ಅಳೆಯಲು ಸಹಾಯಕವಾಗುತ್ತೆ. ಇನ್ನು ವಿದ್ಯಾರ್ಥಿಯು ಸಂಪೂರ್ಣ ವ್ಯಕ್ತಿತ್ವ ವಿಕಾಸಕ್ಕೆ ಇದು ಸಹಾಯಕ ಮಾಡಿಕೊಡುತ್ತದೆ. ಇನ್ನು ವಿವಿಧ ಕ್ಷೇತ್ರದಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಅರಿಯಲು ಕೂಡ ಇದು ಬಹಳ ಸಹಾಯಕವಾಗಿದೆ. ಇನ್ನು ಮೂರನೇದಾಗಿ ಹೇಳಬೇಕಂದ್ರೆ ರಚನಾತ್ಮಕ ಮೌಲ್ಯಮಾಪನ. ಬೋಧನೆಯ ವಿವಿಧ ಹಂತಗಳಲ್ಲಿ ವಿದ್ಯಾರ್ಥಿಗಳ ಕಲಿಕೆಯ ಪರಿಮಾಣವನ್ನ ತಿಳಿಯುವ ಕ್ರಮಕ್ಕೆ ರಚನಾತ್ಮಕ ಮೌಲ್ಯಮಾಪನ ಅಂತೇಳಿ ಕರಿತೇವೆ. ಈ ವಿಧಾನದಲ್ಲಿ ವರ್ಷದ ಕೊನೆಯಲ್ಲಿ ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡದೆ ಬೋಧನೆಯ ಪ್ರತಿ ಹಂತದಲ್ಲೂ ಮೌಲ್ಯಮಾಪನ ಮಾಡುವಂಥದ್ದು. ಇದು ನಿರಂತರ ಮೌಲ್ಯಮಾಪನೆಗೆ ವಿರುದ್ಧವಾಗಿದ್ದು, ಅಂದ್ರೆ ನಿರಂತರ ಮೌಲ್ಯಮಾಪನದಲ್ಲಿ ವರ್ಷದ ಪ್ರಾರಂಭದಿಂದ ಮುಕ್ತಾಯ ಹಂತದವರೆಗೆ ಕಲಿಕೆಯಲ್ಲಿ ತೊಡಗುವಂತಹ ವಿದ್ಯಾರ್ಥಿಗಳನ್ನ ಮೌಲ್ಯಮಾಪನ ಮಾಡುವಂಥದ್ದು ನಿರಂತರ ಮೌಲ್ಯಮಾಪನ. ಆದರೆ ರಚನಾತ್ಮಕ ಮೌಲ್ಯಮಾಪನದಲ್ಲಿ ವರ್ಷದ ಕೊನೆಯಲ್ಲಿ ವಿದ್ಯಾರ್ಥಿಗಳ ಮೌಲ್ಯಮಾಪನ ಮಾಡದೆ ಬೋಧನೆಯ ಪ್ರತಿ ಹಂತದಲ್ಲೂ ಕೂಡ ಮೌಲ್ಯಮಾಪನ ಮಾಡುವಂತಹ ರ ವಿಧಾನವೇ ರಚನಾತ್ಮಕ ಮೌಲ್ಯಮಾಪನ ವಿಧಾನವಾಗಿದೆ. ಇನ್ನು ನಾಲ್ಕನೆಯದಾಗಿ ಸಂಕಲನಾತ್ಮಕ ಮೌಲ್ಯಮಾಪನ. ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಹೇಳಿದ್ರೆ ಶೈಕ್ಷಣಿಕ ವರ್ಷದ ಕೊನೆಯಲ್ಲಿ ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು, ವಿದ್ಯಾರ್ಥಿಗಳ ಸಾಧನೆಯನ್ನ ತಿಳಿಯಲು ಕೈಗೊಳ್ಳುವ ಮೌಲ್ಯಮಾಪನವೇ ಸಂಕಲನಾತ್ಮಕ ಮೌಲ್ಯಮಾಪನ. ವರ್ಷದ ಕೊನೆಯಲ್ಲಿ ಕಲಿಕಾ ಪ್ರಗತಿ, ಕಲಿಕಾ ಸಾಧನೆಯನ್ನ ತಿಳಿಯಲು ಕೈಗೊಳ್ಳುವಂತಹ ಮಾಪನ. ಹಾಗಾದ್ರೆ ಇದರ ಮಹತ್ವ ಏನಂತ ಹೇಳಿದ್ರೆ ವಿದ್ಯಾರ್ಥಿಗಳ ಗ್ರಹಿಕಾ ಸಾಮರ್ಥ್ಯವನ್ನು ಅರಿಲಿಕ್ಕೆ ಸಹಾಯಕ. ಹಾಗೇನೆ ಮುಂದಿನ ತರಗತಿಗೆ ಬಡ್ತಿ ನೀಡಲು, ಅಂದ್ರೆ ಒಂದನೇ ಕ್ಲಾಸಿನಿಂದ ಎರಡನೇ ಕ್ಲಾಸಿಗೆ, ಹೀಗೆ ಒಂದರಿಂದ ಮುಂದಿನ ತರಗತಿಗೆ ಬಡ್ತಿ ನೀಡಲು ಶಿಕ್ಷಕರಿಗೆ ಸಹಾಯಕವಾಗುತ್ತದೆ. ಇನ್ನು ಪಠ್ಯವಸ್ತುವಿನ ಸಮಗ್ರ ಅಧ್ಯಯನಕ್ಕೆ ಇದು ದಾರಿ ಮಾಡಿಕೊಡುತ್ತದೆ. ಇದು ಸಂಕಲನಾತ್ಮಕ ಮೌಲ್ಯಮಾಪನ. ಇನ್ನು ಕೊನೆಯದಾಗಿ ಸಾಧನಾ ಪರೀಕ್ಷೆ. ಉದ್ದೇಶಿತ ಬೋಧನಾ ಉದ್ದೇಶಗಳು ಎಷ್ಟರ ಮಟ್ಟಿಗೆ ಸಾಧಿಸಲ್ಪಟ್ಟಿವೆ ಎಂಬುದನ್ನು ತಿಳಿಸುವ ಪರೀಕ್ಷೆಗಳಿಗೆ ಸಾಧನಾ ಪರೀಕ್ಷಾ ಅಂತ ಹೇಳಿ ಕರಿತೇವೆ. ವಿದ್ಯಾರ್ಥಿಯು ನಿರ್ದಿಷ್ಟ ಕ್ಷೇತ್ರದಲ್ಲಿ ಹೊಂದಿರುವ ಜ್ಞಾನ ಅಥವಾ ನಿರ್ದಿಷ್ಟ ಕೌಶಲಗಳಲ್ಲಿ ಹೊಂದಿರುವ ಸಾಮರ್ಥ್ಯವನ್ನು ಅಳೆಯಲು ರಚಿಸಲಾಗಿರುವ ಪರೀಕ್ಷೆಯೇ ಸಾಧನಾ ಪರೀಕ್ಷೆ.
ಈ ಒಂದು ಸಾಧನಾ ಪರೀಕ್ಷೆಯ ಉಪಯೋಗಗಳ ಬಗ್ಗೆ ನೋಡಿದಾಗ ವಿದ್ಯಾರ್ಥಿಗಳ ಕಾರ್ಯ ಸಾಧನಾ ಸಾಮರ್ಥ್ಯವನ್ನು ಅಳೆಯಲು ಸಹಾಯಕವಾಗುತ್ತದೆ. ಜೊತೆಗೆ ಕಲಿಕೆಯಲ್ಲಿ ಮುಂದಿರುವ ಹಾಗೂ ಹಿಂದುಳಿದ ಮಕ್ಕಳನ್ನು ಗುರುತಿಸಲು, ಇನ್ನು ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಲು ಕೂಡ ಸಹಾಯಕ. ಇನ್ನು ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಪರಿಹಾರ ಬೋಧನೆ ಕೈಗೊಳ್ಳಲು ಕೂಡ ಸಹಾಯಕವಾಗಿದೆ. ಇದರ ಮೂಲಕ ವಿದ್ಯಾರ್ಥಿಗಳನ್ನು ಪರೀಕ್ಷಿಸಿ ಶ್ರೇಣಿಗಳನ್ನು ಕೂಡ ನೀಡಬಹುದು. ಈ ಒಂದು ಸಾಧನಾ ಪರೀಕ್ಷೆಯಲ್ಲಿ ಎರಡು ವಿಧಗಳಿವೆ. ಒಂದು ಶಿಕ್ಷಕ ನಿರ್ಮಿತ ಪರೀಕ್ಷೆಗಳು, ಎರಡನೇದಾಗಿ ಪ್ರಮಾಣಬದ್ಧಗೊಳಿಸಿದ ಪರೀಕ್ಷೆಗಳು. ಶಿಕ್ಷಕ ನಿರ್ಮಿತ ಪರೀಕ್ಷೆಗಳಲ್ಲಿ ಪುನಃ ಎರಡು ವಿಧ. ಒಂದು ಮೌಖಿಕ ಪರೀಕ್ಷೆ, ಎರಡನೇದಾಗಿ ಲಿಖಿತ ಪರೀಕ್ಷೆ. ಮೌಖಿಕ ಪರೀಕ್ಷೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳನ್ನು ಮೌಖಿಕವಾಗಿ ಪ್ರಶ್ನಿಸುವ ಮೂಲಕ ಅವರು ನೀಡುವ ಉತ್ತರಗಳನ್ನು ಆಧರಿಸಿ ಮೌಲ್ಯಮಾಪನ ನಡೆಸುವಂತಹ ಪರೀಕ್ಷೆ. ಇನ್ನು ಲಿಖಿತ ಪರೀಕ್ಷೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳು ತಮ್ಮ ಉತ್ತರಗಳನ್ನು ಅಥವಾ ಪ್ರತಿಕ್ರಿಯೆಗಳನ್ನು ಬರವಣಿಗೆ ರೂಪದಲ್ಲಿ ನೀಡುವಂತೆ ಮಾಡುವಂತಹ ಪರೀಕ್ಷೆಯೇ ಲಿಖಿತ ಪರೀಕ್ಷೆ. ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ಮೂರು ವಿಧಗಳಿವೆ. ಒಂದು ಪ್ರಬಂಧ ಮಾದರಿ ಪರೀಕ್ಷೆ, ಎರಡನೇದಾಗಿ ಲಘು ಉತ್ತರ ಮಾದರಿ ಪರೀಕ್ಷೆ, ಮೂರನೇದಾಗಿ ವಸ್ತುನಿಷ್ಠ ಮಾದರಿ ಪರೀಕ್ಷೆಗಳು. ಪ್ರಬಂಧ ಮಾದರಿ ಪರೀಕ್ಷೆ ಅಂತ ಹೇಳಿದ್ರೆ ಲಿಖಿತ ಪರೀಕ್ಷೆಗಳಲ್ಲಿ ಹೆಚ್ಚು ಪ್ರಚಲಿತವಿರುವ ಪರೀಕ್ಷೆ ಇದಾಗಿದೆ. ಈ ರೀತಿಯ ಪರೀಕ್ಷೆಯಲ್ಲಿ ಹೆಚ್ಚು ಉತ್ತರವನ್ನು ಪ ನಿರೀಕ್ಷಿಸಲಾಗ್ತದೆ. ವಿದ್ಯಾರ್ಥಿಗಳು ಉತ್ತರವನ್ನು ದೀರ್ಘವಾಗಿ ಇದರಲ್ಲಿ ಬರೆಯುವಂಥದ್ದು ಪ್ರಬಂಧ ಮಾದರಿ ಪರೀಕ್ಷೆ. ಇದರಿಂದ ಏನೆಲ್ಲ ಉಪಯೋಗ ಅಂತ ಹೇಳಿದ್ರೆ ಪರೀಕ್ಷೆಯ ರಚನೆ ಮತ್ತು ಬಳಕೆ ಸುಲಭ, ಪರೀಕ್ಷಾರ್ಥಿಯ ವಿಷಯ ಜ್ಞಾನವನ್ನ ಅರಿಯಲು ಕೂಡ ಸಹಾಯಕ. ಇನ್ನು ವಿದ್ಯಾರ್ಥಿಗಳಲ್ಲಿ ಲೇಖನ ಕಲೆಯನ್ನು, ಕ್ರಮಬದ್ಧ ವಿಷಯ ಮಂಡನಾ ಸಾಮರ್ಥ್ಯವನ್ನು ತಿಳಿಯಲು ಸಹಾಯಕ. ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಓದುವ ಹವ್ಯಾಸವನ್ನು ಬೆಳೆಸುತ್ತದೆ. ಉತ್ತರಗಳು ದೀರ್ಘವಾಗಿರೋದ್ರಿಂದ ಇದರಲ್ಲಿ ನಕಲು ಮಾಡುವಂತಹ ಅವಕಾಶವಿರೋದಿಲ್ಲ. ಇನ್ನು ಲಘು ಉತ್ತರ ಮಾದರಿ ಪರೀಕ್ಷೆ. ಈ ರೂಪದ ಪರೀಕ್ಷೆಯನ್ನ ಸಂಕ್ಷಿಪ್ತ ರೂಪದ ಪರೀಕ್ಷೆ ಅಂತೇಳಿ ಕರಿಬಹುದು. ಈ ವಿಧವಾದ ಪರೀಕ್ಷೆಯಲ್ಲಿ ಉತ್ತರಗಳು ದೀರ್ಘವಾಗಿರದೆ ಸಂಕ್ಷಿಪ್ತವಾಗಿರುತ್ತವೆ. ಈ ರೂಪದ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳು ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗ್ತದೆ. ಇನ್ನು ಲಘು ಉತ್ತರ ಮಾದರಿ ಪರೀಕ್ಷೆಯಿಂದ ಏನೆಲ್ಲ ಉಪಯೋಗ ಅಂತ ಹೇಳಿದರೆ ಉತ್ತರ ಸಂಕ್ಷಿಪ್ತ ಆಗಿರೋದ್ರಿಂದ ಅನಾವಶ್ಯಕವಾಗಿ ಬರೆಯುವಂಥ ಅವಕಾಶ ಇರೋದಿಲ್ಲ. ಇನ್ನು ಪಠ್ಯದ ಎಲ್ಲ ಅಧ್ಯಾಯಗಳಿಗೆ ಸೂಕ್ತ ಪ್ರಾತಿನಿಧ್ಯತೆ ನೀಡಬಹುದು. ಪ್ರಶ್ನೆಗಳ ರಚನೆ ಸರಳವಾಗಿರ್ತದೆ ಹಾಗೂ ನಿರ್ದಿಷ್ಟ ಉತ್ತರವಿರುವುದರಿಂದ ಮೌಲ್ಯಮಾಪನ ವಸ್ತುನಿಷ್ಠವಾಗಿರ್ತದೆ. ಇನ್ನು ಕೊನೆಯದಾಗಿ ವಸ್ತುನಿಷ್ಠ ರೂಪದ ಪರೀಕ್ಷೆ ಅಂದರೆ ಒಬ್ಜೆಕ್ಟಿವ್ ಟೈಪ್ ಟೆಸ್ಟ್. ಈ ರೀತಿಯ ಪರೀಕ್ಷೆಗಳಲ್ಲಿ ವಿದ್ಯಾರ್ಥಿಗಳು ಒಂದು ಅಥವಾ ಎರಡು ಪದಗಳಲ್ಲಿ ಉತ್ತರಿಸಬೇಕಾಗ್ತದೆ. ಅಲ್ಲದೆ ಒಂದು ಅಥವಾ ಹೆಚ್ಚಿನ ಪರ್ಯಾಯ ಆಯ್ಕೆಗಳಿಂದ ಸರಿಯಾದ ಒಂದು ಉತ್ತರವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ.
ವಸ್ತುನಿಷ್ಠ ಪರೀಕ್ಷೆಯ ಪ್ರಕಾರ ಅಂತ ಹೇಳಿದ್ರೆ ಬಹು ಆಯ್ಕೆ ಮಾದರಿ ಇರುವಂಥದ್ದು, ಬಿಟ್ಟ ಸ್ಥಳ ತುಂಬುವಂಥದ್ದು, ಗುಂಪಿಗೆ ಸೇರದ ಪದವನ್ನ ಗುರುತಿಸುವಂಥದ್ದು, ಸಂಬಂಧ ಕಲ್ಪಿಸಿ ಉತ್ತರಿಸುವಂಥದ್ದು, ಕಾಲಾನುಕ್ರಮದಲ್ಲಿ ಬರೆಯುವಂಥದ್ದು, ಹೊಂದಿಸಿ ಬರೆಯುವಂಥದ್ದು, ಇನ್ನು ಸರಿ ತಪ್ಪು ತಿಳಿಸುವುದು, ಇನ್ನು ಚಿತ್ರ ಆಧಾರಿತ ಪ್ರಶ್ನೆಗಳನ್ನ ಕೇಳಲಾಗ್ತದೆ. ಇದರಿಂದ ಏನೆಲ್ಲ ಉಪಯೋಗ ಅಂತ ಹೇಳಿದ್ರೆ ಕಂಠಪಾಠಕ್ಕೆ ಅವಕಾಶವಿರುವಂಥದ್ದಿಲ್ಲ, ಮೌಲ್ಯಮಾಪನ ವಸ್ತುನಿಷ್ಠವಾಗಿರ್ತದೆ, ಪ್ರಶ್ನೆ ಪತ್ರಿಕೆಯು ವಿಶ್ವಸನೀಯತೆ ಮತ್ತು ಸಮಂಜಸತೆಯಿಂದ ಕೂಡಿರ್ತದೆ, ಹೆಚ್ಚಿನ ಅಂಕ ಗಳಿಸಲಿಕ್ಕೆ ಸಹಾಯಕ, ಹಾಗೆಯೇ ವಿದ್ಯಾರ್ಥಿಗಳ ಸ್ಮರಣ ಶಕ್ತಿಯನ್ನ ತಿಳಿಯಬಹುದು. ಆತ್ಮೀಯರೇ, ಈ ಒಂದು ಟಾಪಿಕ್ನಲ್ಲಿ ನಾವು ಶೈಕ್ಷಣಿಕ ಮೌಲ್ಯಮಾಪನದ ವಿಧಗಳು ಹಾಗೂ ವಿವರಣೆಯನ್ನ ನೋಡಿದೆವು. ಈ ಒಂದು ವಿಡಿಯೋ ತಮಗೆ ಏನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.